ಗೆಳೆಯರೇ, ನಾನು ನಿಮ್ಮ ಮನೋವೈದ್ಯ Dr Vinod Kulkarni. ಇವತ್ತಿನ ದಿವಸ ಒಂದು ಮಾನಸಿಕ ಕಾಯಿಲೆಯಾದ ಮಂಚಾಸನ್ ಕಾಯಿಲೆ ಬಗ್ಗೆ ಒಂದೆರಡು ವಿಚಾರವನ್ನು ತಮ್ಮ ಎದುರಿಗೆ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಏನಿದು ಮಂಚಾಸನ್ ಕಾಯಿಲೆ ಅಂದರೆ, ಹಲವಾರು ದಶಕಗಳ ಹಿಂದೆ ಬ್ಯಾರನ್ ಮಂಚಾಸನ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನು ಪದೇ ಪದೇ ಕಾಯಿಲೆಯನ್ನು ಸೃಷ್ಟಿ ಮಾಡ್ತಾ ಇದ್ದ. ಹೊಟ್ಟೆ ನೋವು ಬಂದ ಹಾಗೆ, ಬೆನ್ನೋವು ಬಂದ ಹಾಗೆ, ತಲೆನೋವು ಬಂದ ಹಾಗೆ ಮಾಡೋದು ಅಷ್ಟೇ ಅಲ್ಲ ಸ್ನೇಹಿತರೆ, ವೈದ್ಯರನ್ನು ಸಂಪರ್ಕಿಸಿ ಪದೇ ಪದೇ ಚಿಕಿತ್ಸೆ ಪಡೆದು ನನ್ನನ್ನು ಒಳರೋಗಿಯಾಗಿ ದಾಖಲೆ ಮಾಡಿ ನನಗೆ ಚಿಕಿತ್ಸೆ ಕೊಡಿ ಅಂತ ಒತ್ತಾಯ ಮಾಡುತ್ತಿದ್ದ. ಪದೇ ಪದೇ ಒಳರೋಗಿಯಾಗಿ ಆಸ್ಪತ್ರೆಯಲ್ಲಿ ದಾಖಲೆಗೊಳ್ಳುತ್ತಿದ್ದ. ನನಗೆ ಆ ಕಾಯಿಲೆ ಇದೆ, ಈ ಕಾಯಿಲೆ ಇದೆ ಅಂತ ಹೇಳಿ ಅವನು ಮಂಚಾಸನ್ ಮಾಡುತ್ತಿದ್ದ. ಇತರರನ್ನು ಭಾವನಾತ್ಮಕವಾಗಿ ಅವರು ದುರುಪಯೋಗ ಮಾಡಿಕೊಳ್ಳಲು ಸಮರ್ಥರು. ಇವರು ಜಾಣರು, ಅತ್ಯಂತ ಜಾಣರು. ಮೆಡಿಕಲ್ ಕಾಯಿಲೆಗಳ ಬಗ್ಗೆ, ವೈದ್ಯಕೀಯ ರೋಗ ಲಕ್ಷಣಗಳ ಬಗ್ಗೆ ಅವರಿಗೆ ಸಾಕಷ್ಟು ಜ್ಞಾನ ಇರ್ತದೆ. ಅವರು ಬಹಳ ಬುದ್ಧಿವಂತರು, ಮೇಧಾವಿಗಳು, ಜಾಣರು. ಆದ್ದರಿಂದಲೇ ರೋಗದ ಲಕ್ಷಣಗಳನ್ನು ತಮ್ಮ ದೇಹದಲ್ಲಿ ಹುಟ್ಟಿಸಬಲ್ಲರು, ತರಬಲ್ಲರು. ಮುಂಚಾಸನ್ ಸಿಂಡ್ರೋಮ್ ಅಂತ ಹೇಳ್ತೇವೆ ಇದನ್ನು. ಇದು ಬೇಕಂತೆ ಮಾಡ್ತಾ ಇರೋದಿಲ್ಲ, ಇದು ಬೇಕಂತಲೇ ಮಾಡ್ತಾ ಇದ್ದಾರೆ ಅಂತ ಹಾಗೆ ತಿಳ್ಕೋಬೇಡಿ. ಹಿಸ್ಟೀರಿಯಾ ಬೇರೆ, ಹೈಪೋಕಾಂಡ್ರಿಯಾಸಿಸ್ ಬೇರೆ, ಸೊಮ್ಯಾಟೋಫಾರ್ಮ್ ಡಿಸಾರ್ಡರ್ ಬೇರೆ, ಮಂಚಾಸನ್ ಕಾಯಿಲೆ ಬೇರೆ. ಇದು ಯಾವುದು ನಿಖರವಾದ ರೋಗ ನಿದಾನ ಅಂತ ಹೇಳಲಿಕ್ಕೆ ನಿಮ್ಮ ಮನೋವೈದ್ಯರು ಅತ್ಯಂತ ಸಮರ್ಥರು. ಯಾಕೆ ಆಗ್ತದೆ ಮಂಚಾಸನ್ ಕಾಯಿಲೆ? ಎರಡು ಕಾರಣ ಸ್ನೇಹಿತರೆ. ಒಂದು ಜೈವಿಕ ಕಾರಣ, ಮಿದುಳಿನಲ್ಲಿ ಏರುಪೇರಾಗುವಂತಹ ರಾಸಾಯನಿಕ ಕ್ರಿಯೆ. ಎರಡನೇದು ಮಾನಸಿಕ ಆಘಾತ. ಇವರಿಗೆ ಚಿಕ್ಕಂದಿನಲ್ಲಿ ಇದ್ದಾಗ, ಬಾಲ್ಯದಲ್ಲಿ ಇದ್ದಾಗ ಚೈಲ್ಡ್ಹುಡ್ ಟ್ರಾಮಾ ಅಂತ ಹೇಳ್ತೀವಿ. ಏನೋ ಒಂದು ದುರ್ಘಟನೆ ನಡೀತದೆ, ತಂದೆ ಮರಣ ಹೋಗ್ತಾನೆ ಅಂತಾನೆ, ಅಥವಾ ತಾಯಿ ಮರಣ ಹೊಂತಾಳೆ, ತಂದೆ ತಾಯಿಯಲ್ಲಿ ಜಗಳ, ವಿಚ್ಛೇದನ, ಬಡತನ, ಎಲ್ಲ ರೀತಿಯಿಂದ ಒಂದು ಅಸ್ಥಿರತೆ, ಇದೆಲ್ಲ ಆಗಿ ಬಾಲ್ಯದಲ್ಲಿ ದುರ್ಘಟನೆ ನಡೆದಾಗ ಮುಂದೆ ಇಂತಹ ವ್ಯಕ್ತಿಗಳು ಮಂಚಾಸನ್ ಸಿಂಡ್ರೋಮ್ ಅಥವಾ ಮಂಚಾಸನ್ ಕಾಯಿಲೆಗೆ ತುತ್ತಾಗಬಲ್ಲರು. ಅವರಿಗೆ ತಮ್ಮ ಬಗ್ಗೆಯೇ ಅತಿಯಾದ ಕೀಳರಿಮೆ, ನಾನು ಯಾವುದಕ್ಕೂ ಉಪಯೋಗ ಇಲ್ಲ, ನಾನು ಸಮರ್ಥ ಇಲ್ಲ, ನನಗೆ ದೇವರು ನನಗೆ ಸಾಮರ್ಥ್ಯನೇ ಕೊಟ್ಟಿಲ್ಲ, ನಾನು ಯಾಕೆ ಇರಬೇಕು, ಈ ರೀತಿ ಒಂದು ಕೀಳು ಭಾವನೆ ಕೂಡ ಈ ರೋಗಿಗಳಿಗೆ ಇರುತ್ತದೆ ಸ್ನೇಹಿತೆ. ನಿಮಗೆ ಆಶ್ಚರ್ಯಪಡ ಅನಿಸಬಹುದು, ಇವರು ಬೇರೆ ಬೇರೆ ರೋಗದ ಲಕ್ಷಣಗಳನ್ನು ಅಷ್ಟೇ ಸೃಷ್ಟಿಸಬಲ್ಲರು. ಆದರೆ ಒಂದು ನಿಖರವಾದ ನಿದರ್ಶನ ವೈದ್ಯಕೀಯ ಶಾಸ್ತ್ರದಲ್ಲಿ ಇದೆ. ಇವರು ಹೃದಯದ ಬಡಿತವನ್ನು ಕೂಡ ಹೆಚ್ಚು ಮಾಡಿಕೊಳ್ಳಬಲ್ಲರು, ಕಡಿಮೆ ಮಾಡಿಕೊಳ್ಳಬಲ್ಲರು. ಕಾರ್ಡಿಯಕ್ ಅರಿಥ್ಮಿಯಾ ಅಂತ ತಾವು ಕೇಳಿದಿರಲ್ಲ, ಇದನ್ನು ಕೂಡ ಮಾಡಿಕೊಂಡು ಹೃದಯ ರೋಗ ತಜ್ಞರ ಬಳಿ ಹೋಗಿ ನನ್ನ ಹೃದಯ ಬಡಿತ ಜಾಸ್ತಿ ಆಗ್ತಾನೆ ಡಾಕ್ಟ್ರೇ, ನಾನು ಸಾಯ್ತೇನೆ ನೋಡ್ಕೊಳ್ಳಿ ಅಂಥೇಳಿ ಹೀಗೆ ಕೂಡ ಈ ಮಂಚಾಸನ್ ಕಾಯಿಲೆಯವರು ಮಾಡ್ಕೋಬೋದು. ಇದಕ್ಕೆ ಡಾಕ್ಟರ್ ಶಾಪಿಂಗ್ ಅಂತೇವೆ. ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆ, ಇನ್ನೊಂದು ಆಸ್ಪತ್ರೆಯಿಂದ ಮಗದೊಂದು ಆಸ್ಪತ್ರೆ ಇವರು ಹೋಗಬಲ್ಲರು. ಹೇಗೆ ಹೋಗ್ತಾರೆ? ತಮ್ಮ ಹೆಸರನ್ನು ಬದಲಾವಣೆ ಮಾಡ್ಕೊಳ್ಬೋದು. ಒಂದು ಸರ್ತಿ ಬಸಪ್ಪ ರಾಮಪ್ಪ ಅಂತ ಹೇಳ್ಬೋದು, ಇನ್ನೊಂದು ಸರ್ತಿ ಹೋಗಿ ನಾನು ಜಾರ್ಜ್ ಬೆರ್ನಾರ್ಡೋ, ನಾನು ಮೈಕೆಲ್ಲೋ, ನಾನು ಇಬ್ರಾಹಿಮು ಅಂತ ಹೇಳಿ ಬೇರೆ ಬೇರೆ ಆಸ್ಪತ್ರೆಗೆ ಹೋಗಿ ದಾಖಲೆಗಳನ್ನು ಸೃಷ್ಟಿಸಿ ತಮ್ಮ ರೋಗಕ್ಕೆ ಚಿಕಿತ್ಸೆ ಕೊಡಿ ಅಂಥೇಳಿ ಅವರು ಡಾಕ್ಟರ್ ಶಾಪಿಂಗ್, ವೈದ್ಯಕೀಯ ಶಾಪಿಂಗನ್ನು ಅವರು ಮಾಡಬಹುದು. ಈ ಕಾಯಿಲೆಗೆ ಸೂಕ್ತ ಚಿಕಿತ್ಸೆ ಇದೆ. ಯಾರಿಗಾದರೂ ಇಂತಹ ರೋಗದ ಲಕ್ಷಣ ಕಂಡು ಬಂದಾಗ ಅವರನ್ನು ಮನೋವೈದ್ಯರ ಬಳಿ ಕಳಿಸಿಕೊಡಿ. ಯಾರಾದರೂ ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಪದೇ ಪದೇ ಸ್ಕ್ಯಾನ್ ಮಾಡಿಸೋದು, ಪದೇ ಪದೇ ECG ಮಾಡಿಸೋದು, ಇಕೋ ಮಾಡಿಸೋದು, ಇವ್ರು ಯಾರು ಮಾಡ್ತಾ ಇರ್ತಾರೆ, ನಿಮಗೆ ಒಂದು ಇದು ಜ್ಞಾನದ ವಿಡಿಯೋ ಹಂಚಿಕೊಳ್ತಾ ಇದ್ದೇನೆ. ಸ್ವಲ್ಪ ಯೋಚನೆ ಮಾಡಿ, ಓಹೋ ಇವನಿಗೆ ಮಾನಸಿಕ ಕಾಯಿಲೆ ಇದೆಯೋ, ಇವನಿಗೆ ಮಂಚಾಸನ್ ಸಿಂಡ್ರೋಮ್ ಇದೆಯೋ, ಇವನನ್ನು ಯಾಕೆ ಮನೋವೈದ್ಯರ ಬಳಿ ಕಳಿಸಿ ಅವನಿಗೆ ಪರಿಹಾರ ಕೊಡಬಾರ್ದು? ಈ ರೀತಿ ನೀವು ಯೋಚನೆ ಮಾಡಿ ಸೈಕ್ಯಾಟ್ರಿಸ್ಟ್ ಹತ್ರ ನೀವು ರೋಗಿಗಳನ್ನು ಕಳಿಸ್ಕೊಟ್ರೆ ನಾನು ವಿಡಿಯೋ ಮಾಡಿದ್ದು ಸಾರ್ಥಕ. ಸ್ನೇಹಿತರೆ, ತುಂಬ ಧನ್ಯವಾದ. ತಮ್ಮ ಅಮೂಲ್ಯವಾದ ಸಮಯವನ್ನು ವಿನಿಯೋಗಿಸಿ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ. All the best. ಧನ್ಯವಾದ.